ಚಟ್ನಿ ಚಟ್ನಿ, ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ರೋಟಿ, ವಡಪಾವ್, ಪರೋಟ, ಚಪಾತಿ ಚಪಾತಿ. ರೋಟಿ, ವಡಪಾವ್, ಪರೋಟ, ಚಪಾತಿ ಚಪಾತಿ.
ಚಪಾತಿ ಬೇಡ. ರಾಮ ರಾಮ ರಾಮ, ಹಸಿರು ಗಿಳಿಯ ರಾಮ, ಗದ್ದೆಯೆಲ್ಲ ಗಿಣಿ ಕೊಟ್ಟೆ, ಓ ರೇಷನಕ್ಕಿ ಹೊತ್ತ ಮಂದೆ, ಗದ್ದೆಯೆಲ್ಲ ಬಂಗಾರ ಬಿಟ್ಟೆ, ಓ ರೇಷನಕ್ಕಿ ಮನೆ ತಂದೆ. ರಾಮ ರಾಮ ರಾಮ.
ನೀನ್ ಹಾಡು ನಿಲ್ಸ ಮರ್ರೆ, ಅದೊಂದು ಹಾಡು ಹೇಳಿ ಅರ್ಧ ಜನ ಬಿಟ್ಟಾಗ ಹೋದ್ರು, ನೀ ಒಂದು ಮತ್ತೆ ಹಾಡು ಹೇಳ್ತೀವಲ್ಲ.
ಕರೆನಿಯ ನೀ ತಂದು ಕೊಡ್ಕೊ ಬಾಮ.
ಯಾವ್ದು ಗಿಳಿ ರಾಮ?
ಏನಂದ?
ಬೆಚ್ಚುಗಳ.
ಅವ್ ಸಾಯಿಲ್ಲ. ಆ, ಏನಂದೆ ಮತ್ತೆ?
ನೀನು ಹಾಡು ಕೇಳ್ಕೊಂಡು, ನೀನು ಹಾಡು ಕೇಳ್ತಾರೆ ಎಷ್ಟೋ ಜನ ಬಿಟ್ಟ ಒಳ್ಳೆ ಹೋಗಿರು.
ಹಾ.
ನಾವು ಹೋಗಿತ್ತು.
ಅಷ್ಟು ಚಲೋ ಐತ್ ನನ್ನ ಹಾಡು.
ಹಾ, ಮತ್ತೆ ಸರಿ ಅಂತ ಕೇಳ್ತಿ, ನೀನು ಕೇಳ್ತಾ ಸರಿ ಇತ್ತಾ? ನೀ ಹಾಡೋ ರೀತಿನೇ ಸರಿ ಇಲ್ಲ.
ಅದಂಗೆ.
ಆರನೇ ಮನೆ ಒಂದು ಹಾಡು ಹೇಳಿ ನೋಡುವ.
ಆರನೇ ಮನೆ ಏಳನೇ ಮನೆ ನಮ್ಗೆಲ್ಲಿತ್ತ ಇರೋದು ಕೊಡಗಲ್ಲೆಲ್ಲ.
ನೀ ಮೊನ್ನೆಗೆ ಒಂದು ಮುದುಕಿಗೆ ಮದ್ದು ಕೊಟ್ಟಿರ್ತೀರ, ಅದು ಮತ್ತೆ ಮುದಿ ಅಂತ ಬಿದ್ದಲ್ಲ.
ಹಂಗಲ್ವಾ, ನಾವು ಹಿಂಗೆ ಹಾಡು ಹೇಳ್ತಿರೋದ, ಆ ಅಂಗಡಿ ವಿನಾಯಕ ಬೇರೆ ಬೇಕು, ಸೊಂಟ ನೋವು ಬೇಕಂತ ಹೇಳ್ದ.
ಅವ್ನಿಗೆ ಸೊಂಟ ನೋವು ಬಂದಿ ಕಡ?
ಹಾ.
ಅವ್ನು ಹೆಂಗ?
ಹೆಂಗೇನಪ್ಪ ಸೊಂಟ ನೋವಿತ್ತು, ಬೇರ್ ಬೇಕು ಅಂತ ಫೋನ್ ಮಾಡಿದ.
ನಾನು ನಿನ್ನ ಫೋನ್ ಮಾಡ್ತಾ ಮಾರುಕಟ್ಟೆ ಮಾಲಿಂಗಲ್ಲ.
ಹಾ.
HF deluxe ಬೆಳ್ತಿತ್ಯ.
ಹಾ.
ನಿಂಗೆ ಕುಳ್ಳ.
ಕುಳ್ಳ.
ಅವಂಗೆ ಮಂಡಿ ಕೆಳಗು ಇತ್ತಿತ್ತಲ್ಲ ಗೆಂಡಿ.
ಹಾ.
ಅದು ಭಾಳ ಸರ್ದೋಗಿತ್ತು ಕಡ.
ಮಂಡಿ ಗೆಂಡೆ ಇಟ್ಟಿಲ್ಲ, ಮತ್ತೇನು ಸರಿನಿಲ್ಲ?
ಇಲ್ಲ, ಮತ್ತೇನು ಸರಿಯಿಲ್ಲ.
ಅಡ್ಡಿಲ್ಲ, ಕೊಡುವ ಮದ್ದು. ಮತ್ತೆ ಇವನು ಫೋನ್ ಮಾಡಿದ, ಆ ಯಕ್ಷಗಾನ ಮಾಡ್ತಾ ಸುರೇಂದ್ರ, ಇವನ ಚಂದ್ರೇಶ್ ಬಾವ.
ಹಾ.
ಅವನಿಗೆ ಕುಂಡೆ ನೀನು ಹೋಯ್ತಿ.
ಓ, ಕುಂಡಿ ದೊಡ್ಡಾಗಿ ಸ್ವಲ್ಪ ಸಣ್ಣ ಮಾಡೋದು ಮುದ್ಬೇಕು.
ಸಣ್ಣ ಮಾಡೋಟ್ಟಲ್ಲ, ಅವ್ನು ಬೇರೆ ಹಚ್ಕೊಂಡೆ ಬಿಸಿನೀರು ಸಾಕು, ಅಂಡಿ ಮನೆ ಕುಡಿಸ್ಬೇಕು ಅವನಿಗೆ.
ಮತ್ತು ಅವ್ನು ಕೋಲ್ಕತ್ತಾ ಪಾನಿ ತೋರಿಸಿದ್ರು.
ಕೋಲ್ಕತ್ತಾ ಪಾನಿ ತಿಂತ್ಯಾವ.
ಹಾ, ಇಲ್ಲಿದೆಲ್ಲ ತೋರಿಸುದಿಲ್ಲ.
ಆದ್ರೆ ಒಂದು ಆ ಕುಂಡೆ ಅಂಡಿಗಿಂತ ದೊಡ್ಡಿತ್ತು. ಅದಕ್ಕೆ ಸಾಧಾರಣ ಏನು ಬೇಡ, ಅಂಡಿ ಕೊಯ್ದ ಕಡೆ ಕುಡಿಸ್ಬೇಕು ಅವನಿಗೆ. ಒಂದು 4 ತಿಂಗಳ ಹಿಂದೆ ಈ ಸುಧಾಕರ್ ಬಾವ ಕೂದಲ ಬೇಕು, ಕೂದಲ ಹುಟ್ಟುದು ಬೇರ್ ತಗೊಂಡು ನಾವು ಕೂದಲ ಬಂತು.
ಇಲ್ಲ, ಅವ್ನು ಕೂದಲು ಇನ್ನೂ ಬರ್ಲಿಲ್ಲ.
ನಂಗೆ ಗೊತ್ತಿತ್ತು ಅವ್ನು ಬೇರೆ ಕೂದಲ ಬರುದಿಲ್ಲ ಅನ್ಕಂಡು. ಅವ್ನ ತಲೆ ತಕೊಂಡು ಯಾಕೆ ಮರ ತಿಕ್ಕಬೇಕು ಹಿಂಗೆ.
ಯಾಕೆ ಮರ ತಿಕ್ಕಲಾಗುದಿಲ್ಲ.
ಹಾ.
ಬಾಳ ಜನ ಮತ್ತೆ ತಿಕ್ಕಬೇಕು, ಹಂಗಾರೆ ಮಾತ್ರ ಕೂದಲು ಬರ್ತಿದ್ವು.
ಹಾ, ಇರ್ಲಿ. ಅದರಿಂದ ಮುದುಕಿ ಏನಂದೆ?
ಆ ಮುದುಕಿ ಮೊನ್ನೆ ನೀವು ಒಂದು ಮದ್ದು ಕೊಟ್ಟಿದ್ದೀರಾ?
ಹಾ.
ಅದು ಮತ್ತೆ ಮುದಿ ಅಂತ ಬಿದ್ದಲ್ಲ.
ಆ ಬೇವರ್ಸಿ ಮುದುಕಿಗೆ ತೇರ್ ಕಟ್ಟಿಕ್ಕಂತ ಹೇಳಿದೆ. ಅದ್ ನೋಡಿದ್ರೆ ಆರು ಗಂಟೆ ಉಳಿ ತಗೋದು. ಅದಕ್ಕೆ ಹೆಂಗ ಇದು? ಏನು ಮುದಿ ತಿಂತಿದ್ದು?
ಹಾ, ಮತ್ತೆ ಮುದಿ ತಿಂತಿದ್ದು.
ಇಲ್ಲಿ ಯಾವ ಮುದುಕರು ಇದ್ದಾರೆ ಬಲ? ಎಲ್ಲ ಅಂತ ಕಳಿಸ್ಬೇಕಾದಿತ್ತು.
ನೀ ಮತ್ತೆ ಆ ಮುದುಕಿ ಕೊಟ್ಟು ಮದ್ದೆಲ್ಲ ತಗೊಂಡು ಹೋಗ್ಬೇಡ. ನೀ ಮತ್ತೆ ನನ್ನ ಜೊತೆ ಮಲ್ತಿ ರಾತ್ರಿ ನಂಗೆ ಕೆಂಪ ಮಾಡಿಕ್ವೆ.
ಯಾಕೆ? ಎದ್ರಿ ಬೇಡ, ಕೆಂಪಾದ ಕಪ್ಪ ಮಾಡ್ಕೊ ನಂಗೆ ನನ್ನ ಮಧ್ಯೆ.
ಓ, ನೀ ಕೂಡ ಅದು ಮದ್ದಿದ್ಯಾ?
ಹಾ.
ನೀ ಹಿಂಗೆಲ್ಲ ಮಾಡಿದ್ರೆ ನಾನು ನಿನ್ ಜೊತೆಗೆ ಉಳಿದಿಲ್ಲ, ಕೆಲಸ ಬಿಟ್ಟಾಗುತ್ತೆ.
ವಿಶೇಷ ಹಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡ, ನೀ ಬಿಟ್ಟಾಗೋಬೇಡ ಮರಯ್ಯ, ಸೀಸನ್ ಟೈಮು. ನಿಮ್ಮ ಬಿಟ್ಟಾಗೋಬೇಡ ಮರಯ್ಯ, ಗಿರಾಕಿ ಎಲ್ಲ ಬರೋದಾಯ್ತು. ಗಿರಾಕಿ ಬಂದಂಗತ್ತಪ್ಪ.
ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ, ಬೇರೆದವನ ಮದ್ವೆಯಾದ್ರೋ ಮಹಾರಾಜನ. ದೇವಾನು ದೇವತೆಗಳು ದೂರಾದರು, ನಾವೆಲ್ಲಿ ಒಂದಾಗಬೇಕು ಮಾನವರು. ಕಲಿಯುವುದ ಕೃಷ್ಣನ ನಾನು ಕಳ್ಕೊಂಡು ಕುಂತೇನ, ಕಲಿಯುವುದ ಕೃಷ್ಣನ ನಾನು ಕಳ್ಕೊಂಡು ಕುಂತೇನ.
ಸಾಸ್ ಬಾಳ್ ಹೋಗ್ಬೇಡ, ಅಲ್ಲಿ ಗುಳಿಗೆ ಇವ.
ಅದೆಲ್ಲ ಒಂದು ಹಾಡು ಹೇಳ್ತೀನಿ, ನೀ ಒಂದು ಹಾಡು ಹೇಳಿ ನೋಡುವ.
ಹಾ,
ಅದೆಲ್ಲ ಒಂದು ಹಾಡು ಹೇಳ್ತಲ್ಲ, ನೀ ಒಂದು ಹಾಡು ಹೇಳಿ ನೋಡುವ.
ನಾವು ಬಂದು ಹೇಳಿಲ್ಲ, ನೀ ಹೇಳ.
ವಂಶದಲ್ಲಿ ಏನಿತ್ತು?
ಏನಿತ್ತು?
ಸೋಮ ಹಾಡು ಹೇಳುವನು, ಕಾಮ ಹಾಡನ್ನು ಕೇಳುವನು.
ಯಾರು ಬರ್ದವರು?
ಅಲ್ಗಿರಿ ಮಂಜು.
ಹೊಲಿಗೇರಿ ಮಂಜು ಬರ್ದವ.
ಹಾ.
ಬರೀತಾ ಬರೀತಾ ಈಗ ಅವ ಸಾಹಿತ್ಯ ಆಗ್ಯ, ಚುಟುಕು ಸಾಹಿತ್ಯ ಬರೆಯವ ಅಟ್ಟೆಲ್ಲ.
ಹಾ.
ಜಿಮ್ಮಿಗೆ ಗೊತ್ತ್ಯಾ?
ಜಿಮ್ಮಿಗೆ ಗೊತ್ತಿಲ್ಲ ಅವ್ನು, ಮತ್ತೆ ಬಾಡಿ ನಿಲ್ಲಲ್ಲ.
ಬಾಡಿ ಅಂದ್ರೆ ಮಕ ನೋಡಿಲ್ಲ ಎಷ್ಟು ಉಬ್ಬಿದು.
ಓ, ಮೆಣಸಿನ ಬಜ್ಜಿ ಆಗಿದೆ ಮೂಗು.
ಹಾ, ಅಟ್ಟೆಲ್ಲ ಯಾರಿಗೂ ಹೇಳ್ಕೊಬೇಡ ಮತ್ತೆ, ಅವ DC ಹತ್ಯ.
ಹಾ. ಓ, ಅವ್ರು DC ಆದ್ರೆ ಈ ಬರೀ ಊರ್ಸಿ ತಗೊಂಡು ಹೋಗಂಗಿಲ್ಲ.
ಎಲ್ಲ ಬಂದ್ರಿ ಪರೀಕ್ಷೆ ಬರೋಕೊಂದ್ ಚೀಲ ಪೆನ್ನೆ ತುಂಬ್ಕೊಂಡು ಹೋಗ್ಯಾ. ಯಾಕೋ ಕೇಳಿದೆ, ಮುನ್ನೆಚ್ಚರಿಕೆ ಒಂದಾಯ್ತು ಮತ್ತೆ ಅವ್ನು ಬರೀತಿರೋದಂತೆ. ಅದಕ್ಕೆ ಇದ್ಯಾರು ತುಂಡುವಲ್ಲಿ ಕೆತ್ತಕ್ ಬಂದಳು?
ಯಾಕ್ರಿ ನೀವು ಜಗಳ ಆಡಕತ್ತೀರಲ್ಲ?
ಹಿಂದಿನ ಮುಂದೆ ಮಾಡಬೇಡ, ಮುಂದೆ ನಿಂದು ಮಾಡಬೇಡ, ಸರಿ ಮಾಡ್ಕೆ. ನಾವು ಜಗಳ ಆಡೋದಿಲ್ಲ, ಮಾತಾಡ್ತೀವೋ.
ಈಗ ಈಗೇನು ಮಾತಾಡ್ತೀನಿ?
ನಿಂಗೇನು? ನಾನು
ಬೇರೆ ಬರ್ಕ್ ಬಂದ್ಯಾ ಬೇರು?
ಮಮ್ ನೀಲ್ ಬಾ ಇಲ್ಲಿ. ಮಮ್ ನೀ ಅಲ್ಲಿ ಹೋಗ.
ನೀನಿ ಬಾ.
ನೀನು
ಮಮ್ ನೀ ಅಂತಂದು ಇವೇ ನೀವು ಒಣಗಿದ ಕಟ್ಟಿಗೆ ತಗೊಂಬಂದಿನ ಅಲ್ಲಿ ಬಿದ್ದಿದ್ದ.
ಬೇರು ಬೇರು.
ಒಂಟಿ ಕಟ್ಟಿಗೆಲ್ಲ ಅದು ಬೇರೆ.
ಎದ್ರ ಬೇರೆ?
ಸೊಂಟ ನೋವು, ಕೈ ನೋವು, ಕಾಲು ನೋವು, ಕುಂಡಿ ನೋವು, ನಿಂಗೆಲ್ಲ ನೋವಿತ್ತು?
ಎದ್ರ ನೋವ ಲಾಸ್ಟ್ನೇ ದಿನ ಅಂದಿಲ್ಲ.
ಕುಂಡಿ ನೋವು.
ಅದಿಲ್ಲಪ್ಪ ಯಪ್ಪ, ನಮಗ ಸೊಂಟ ನೋವು ಭಾಳ ಆಗೈತಿ, ಕೊಡ್ತೀರ ನಮ್ಮ ಮದ್ದು?
ಕೊಡುವ ಕೊಡುವ.
ಮಾ.
ಮದ್ದು ಅವ್ನು ಕೊಡ್ತೀಯ, ತಿಕ್ಕುದು ನಾನು ಮಾತ್ರ.
ತಿಕ್ಕೋದ್ ಬ್ಯಾಡ ಅವಂಗ, ನೀ ಅಷ್ಟೇ ಕೂಡ ನಾವು ತಿಕ್ಕೋತೇವಿ.
ಹಂಗೆಲ್ಲ ಆಗುದಿಲ್ಲ, ನಾವೇ ತಿಕ್ಕುದು, ನಾವೇ ಮದ್ದು ಕೊಡುದು.
ಮಾಮ ನೀ ತಿಕ್ತ್ಯಾ?
ನಾವು ತಿಕ್ಕಿ ಬಿಡ್ತಿರೋ, ತೆಗೆದು ಬಿಡ್ತಿರೋ, ಎಲ್ಲ ಮಾಡ್ತಿರೋ. ಅವ್ನು ಒಂದೇ ತಿಕ್ಕುದಟ್ಟೆಯ.
ತಿಕ್ಕುದಟೇಯ. ನಿಂದೇನಯ್ಯ?
ತಿಕ್ಕುದಟ್ಟೆ ಇಲ್ಲ.
ನಿಂದು ತಿಕ್ಕುದಟೇಯ.
ಹಂಗಾದ್ರ ನೀ ಇಬ್ರು ಇಲ್ಲಿ ಬ್ಯಾಡ, ಒಳಗ್ ಬಂದು ತಿಕ್ ಬರ್ರಿ.
ಒಳಗ್ ಬಂದ್ರೆ ಭಾಳ ತುಟಿ ಐತಿದು ಕರ್ಗತ್ಲೆ ಅಲ್ಲ, ಭಾಳ ಎಲ್ಲಾ ಕಡೆ ತುಕ್ಬೇಕಾತಿ.
ಅದು ಎಷ್ಟರ ಹೋಗ ನಾ ಕೊಡ್ತೇನೆ, ಅದ್ರ ಸ್ವಲ್ಪ ಕಡಿಮೆ ಮಾಡಲ್ಲ.
ಹಾ.
ಹಾ ಅಲ್ಲ, ಹ್ಞೂ ಅನ್ಬೇಕ.
ತಿಕ್ವ ತಿಕ್ವ.
ಹಾ, ತಿಕ್ಕು ಬಾ, ತಿಕ್ಕು ಬಾ.
ನಾವು ಮುಂಚೆ ಈ ಬೇರೆ ವ್ಯಾಪಾರ ಎಲ್ಲ ಮಾಡ್ತಿದ್ರಲ್ಲ, ಮುಂಚೆ ಕೋಳಿ ಅಂಕ ಮಾಡ್ತಿದ್ವಿ ನಾವು.
ಅಯ್ಯೋ, ಕೋಳಿ?
ಕೋಳಿ. ಹಾ, ಕೋಳಿ ಅಂಕ ಕೂತಿದ್ರು.
ಯಾವ ಕೋಳಿ? ಏನ್ ಕೋಳಿ? ಗಂಡ್ ಕೋಳಿ?
ಹೇಂಟಿ ತಗೊಂಡು ಹೇಂಟಿ.
ಏನ್ ಕೋಳಿ?
ಹೇಂಟಿ ತಗೊಂಡು ಕೋಳಿ ಅಂಕ ಕೂತಿದ್ರು.
ಕೋಳಿ.
ಹಾ, ಎಲ್ಲರೂ ಹುಂಜ ತಗೊಂಬತ್ತಿದ್ರಲ್ಲ, ನಾವ್ ಹೆಂಡಿ ತಗೊಂಡೋಗ್ತಿದ್ರು.
ಹಂಗಾದ್ರ ಹಾ.
ಹುಂಜ ತಗೊಂಡೋದ್ರೆ ಹಾಡು ಸಾದಾಟ ಮಾಡ್ತೇವೆ.
ಹಾ.
ಹೆಂಟೆ ಹಂಗಲ್ಲ, ಓಡಾಡ್ ಬತ್ತೆ, ಹೆಂಟಿನ ಕೂತ್ಕೊಂತೇವೆ. ಅವಾಗ ನಮ್ಮ ಹೆಂಟೆ ಹಿಂಗೆ ಹೊಡಿತಿದ್ರು, ಹಿಂಗೆ.
ಹೆಂಗೆ ಹೆಂಗೆ ನೋಡುವ ಬಸ್ಸಿಲ್ಲ.
ಹಿಂಗೆ ಹೊಡಿತಿದ್ರು, ಹಿಂಗೆ ಕಲ್ಲಾಸ್.
ಹೆಂಗೆ ಹೆಂಗೆ ಬಸ್ಸಿಲ್ಲ.
ಕಲ್ಲ ಮಾಮ, ಕಲ್ಲ ಮಾಮ.
ಕಲ್ಲಾಸೆ ಪಾಪ, ಮತ್ತೇನ್ ಮಾಡ್ತೀವಿ?
ಕಲ ಸತ್ತ ಬಿಡ್ತದ.
ಇಂಪಾರ್ಟೆಂಟ್ ಜಾಗಲ್ಲ.
ಅಯ್ಯೋ, ಸತ್ತ ಹೋತದ ಮಾಮ.
ಕಲ್ಲಾಸೆ. ಹಾ.
ನೀ ಏನು ಮೈಕ್ ಹೇಳ್ಕೊಂತೀರೋ, ಮೈಕ್ ನೀನು ಹೇಳ್ಕೊಂತೀರಿ ಗೊತ್ತಾಗ್ತಿಲ್ಲ.
ಏ ಇಲ್ಲ, ಮೈಕನ ತಿಂದತ್ತದ. ಬೆಳಗ್ಗೆ ಬೆಳಗ್ಗೆ ಆಗತ್ತಲ್ಲ, ಈಗ ತಿನ್ನಾಗ ಹೊಟ್ಟೆ ಹಸಿವಾಗೈತದ. ಮಾಮ, ಮದ್ದು ಕೊಡ್ತೀನ?
ಮತ್ತೆ ನಾ ಕೊಡ್ತೀನಿ, ಯಾವ ಬದಿಗೆಲ್ಲ ಕೇಳ್ತೀನಿ.
ಮದ್ದು ಯಾವಾಗ ಕೊಡ್ತೀಯ?
ನಿಂಗೆ ನಾ ತೆಗ್ದೆ, ನಾ ತೆಗ್ತೆ.
ಸೊಂಟ ನೋವು. ನೀ ತಿಕ್ತಿ, ನೀ ತಿಕ್ತಿ.
ನಾ ತಿಕ್ತಿ.
ನಾ ತೆಗ್ತೀನ.
ಏ, ನಾ ತಿಕ್ತೀನ.
ಏಯ್.
ಸೋಮ, ನೀನು ಸಾಬ್ ಹಾಕೋದಟ್ಟೆ ಕೆಲಸ.
ನೀ ಸಾಬ ಕೊಡ್ತೀನ, ನೀ ಕುಪ್ಸ್ಕ ಹರಕ್ತಿ ಮೇಲೆ.
ನಂಗೆ ನಿಂಗೆ ಎಂತ ಜಗಳ ಕೇಳಿ, ನನಗೆ ಕೇಳ್ತಿತ್ತವ.
ಹೇಳ್ದೆ
ಹೆಂಗೋ ಬೆದರು ಗುಟ್ಟ ಇದ್ದಂಗಿತ್ತು, ಬಾಳ ಏನ್ ದಪ್ಪಿಲ್ಲ.
ನೀ ಇಬ್ರು ಇಲ್ಲಿ ತಿಕ್ಕದ್ ಬ್ಯಾಡ ಮಾಮ.
ಹಾ.
ಒಳಗ್ ಬಂದ್ ತಿಕ್ ಬರ್ರಿ.
ಒಳಗೆ ಬಂದು ತುಟಿ ಎತ್ತಿದೆ ಏನ್ ಒಳಗೆ?
ನಾ ಎಷ್ಟಾದ್ರೂ ಕೊಡ್ತೇನೆ, ಸ್ವಲ್ಪ.
ನೀ ನಮ್ದು ಮುಂಚೆ ಬೇರೆ ನೋಡು.
ಏನ್ ಬೇರೆ ತೋರ್ಸ್.
ಈಗ ಬೇರೆ ತೆಗಿಯ.
ಇಲ್ಲಿ ತಾಯಿಲ್ ಮಾಮ, ಅದ್ ಬೇರೆ ಆಯ್ತು. ಬೇರ ಮಾಮ ಇದು.
ಹಾ.
ಒಣಾಂಬ್ರಿ ಕಟ್ಟಿಗೆ ಐತದ ಅದು.
ಮತ್ತು ದಪ್ಪ ಬೇಕಂದ್ರೆ ಅಲ್ಲಿ ಗುಳಿಗೆ ಇವ ಅವನ ಗಾಡಿ.
ನೀನ್ ಬೇರೆ ತೋರ್ಸು ನೋಡುವ.
ನಾನು ಎಲ್ಲ ಹೊತ್ತು ನಮ್ ಬೇರೆ ತಗೋದಿಲ್ಲ.
ತೆಗಿ ತೆಗಿ.
ಗುಡ್ದಾಲಿರ್ಬೇಕು ಗಾಳಿಗಲ್ಲ.
ತೆಗಿ.
ಅಲ್ಲಿ.
ಅವ ತಗ್ದಂಗಿಲ್ಲ, ನೀವು ತೆಗಿ ಈಗ. ಮಾಮ, ಮಾಮ.
ನೀನ್ ಬೇರೆ ಅಲ್ಲಿ ನೋಡ್ದೆ ಸಣ್ಣ ಇದ್ದಿಲ್ ಬಂದ್ ಹೆಂಗ್ ದೊಡ್ಡೈತಾ?
ಅದಂಗೆ ಗಾಳಿಗೆ ಹಂಗೆ ಹಂಗೆ ಸದಾಟ.
ನೀ ಮತ್ತೆ ಅವ್ನ್ ಬೇರೆ ತಗೊಂಡ್ಕೋಬೇಡ, ಉಕ್ರಿ ಲಡ್ಡ ಹೋಗಿದ್ದು. ನಮ್ದು ಇದ್ರಲ್ಲಿ ಸೀಮೆ ಇರಲ್ಲ, ಗೊತ್ತಿರ್ತದೆ.
ಲಡ್ಡಾಡಿಲ್ವ ಇದು? ತಿಕ್ಕ ತಿಕ್ಕ ತಿಕ್ಕಿಂಗಾಗಿರೋದು.
ತಿಕ್ಕಿ ತಿಕ್ಕಿ ತಿಕ್ಕಿಂಗಾಗಿದೆ ಅದು. ಮಾಮ, ನಿನ್ ಬೇರೆ ಭಾಳ ತಳಗೈತಿ.
ಮಾಮ ಕೊಡ್ತೀನಿ ನಿನ್ನ ಬೇರೆ.
ನೀ ಮಾಮ ಮಾಮ ಮಾಡಂಗೆ ನಮ್ಗೆ ಯಾರು ಮಾಮ ಆಗುದಿಲ್ಲ.
ಮತ್ತೇನಾಗ್ನ?
ಮಾವನು ಏನು?
ಎರಡು ಒಂದಾವು. ಎರಡು ಒಂದಾವು ಮಾವ.
ನಿನಗಲ್ಲಿ ಎರಡು ಒಂದು ಸಾಯ ನೀನು.
ಇದು ಕೊಡ ಇಲ್ಲ ನಿನ್ ಬೇರೆ ಮಾವ, ಹಿಂಗೆ ಆಗೈತ್ ನಿಂದ.
ಅದು ಭಾಳ ಹಿಟ್ಟು ತಿಕ್ಕೆ ಮುರಿಬೇಕಲ್ಲ.
ಗಂಟ ಡಸ್ಕಿ ಆಗೈತಲ್ಲ ಅದು.
ಹಾ, ಭಾಳ ತಿಕ್ಕಿ ಅದು, ಭಾಳ ತಿಕ್ಕಿ ಅದು.
ಯಾರ್ ತಿಕ್ ಬಂದಿ ಈಗ?
ಸುಮಾರು ಜನ ತಿಕ್ಕಿದೆ, ನಿಂಗೆ ತಿಕ್ಕಬೇಕು ಅಂದೆ.
ಅಲ್ಲಿ ಒಳಗ್ ಬಾ ಅಂತ ಆಗಿಲ್ಲ ಹೇಳ ನಾನು.
ಒಳಗೆ ಬಂದು ಭಾಳ ತುಟ್ಟಿ ಹೇಳ್ತಿದ್ದವು, ನಿಂಗೆ ದುಡ್ಡಿಲ್ಲ.
ನಾ ಕೊಡ್ತೇನೆ, ಎಷ್ಟು ಖರ್ಚಾದ್ರೂ ಕೊಡ್ತೇನೆ.
ಅಲ್ಲಿ ಕೊಡುದಲ್ಲ, ಇಲ್ಲೇ ಕೊಡ್ಬೇಕದು.
ಏನದ?
ದುಡ್ಡು.
ದುಡ್ಡು ಸ್ವಲ್ಪ ಕಡಿಮೆ ಮಾಡಲ್ಲ, ಕೊಡ್ತೇನೆ.
ಹಾ, ಕಡಿಮೆ ಮಾಡುವ, ನಮ್ಮ ಜೊತೆ ಒಂದ್ಸತಿ ಕುಣಿದ್ರೆ ಕಮ್ಮಿ ಮಾಡುವ.
ಹಾ, ಮಾಡೋಣ.
ಶುರು ಮಾಡೋಣ.
అద్దాల మేడలున్నాయే, మేడల్లా మంచి సీరలున్నాయే, సీరంచు రైకలున్నాయే, కొనిపిస్తా నాతో బొంబాయి రాయే.
రాను నే రాను, రాను బొంబాయికి రాను, రాను బొంబాయికి రాను, రాను బొంబాయికి రాను, రాను బొంబాయికి రాను.
రాయ రాయ పిల్ల రంగుల రాట్నం ఎక్కించి జాతరంతా చూపిస్తా.
రాను రాను పొలగా రంగుల రాట్నం ఎక్కించి నన్నాగం జతపడతా. అందుకే రాను నే రాను, రాను గాజాతర రాను, రాను నేనాగంగాను, రాను గాజాతర నేను, రాను నేనాగంగాను.
మల్లెపల్లిలా మల్లె తోటనే, నీ జడలా పూలు అల్లి పెడతనే, నల్లగొండలా నక్కిలేసులే, నీ మెడలా భలే మెరిసిపోతాయే.
సాలు అయ్యా సాలు, సాలు నీ జుట్ట మాటలు, సాలు నీకు కోటలు, సాలు నీ జుట్ట మాటలు, సాలు నీకు కోటలు.
రాయ రాయ పిల్ల నీ కంటి మీద రెప్పనయ్యి కడదాకా తోడుంటా.
రాను రాను పొలగా మా ఇంటి పేరు ముంచలేను నీ వల్ల వంటల్లా. అందుకే రాను నే
పల్లెటూరి పడుచు పిల్లవే, పట్నమంతా నీ కంటగడతనే. మా పాలమూరి పంచవన్నెవే, పైస కట్నం నేనొల్లనంటినే.
అయినా రాను, నే రాను, రాను గా హైదరాబాదు, నా పానమీడికెళ్ళి యాడికోదు. నే రాను గా హైదరాబాదు, నా పానమీడికెళ్ళి యాడికోదు.
రాయ రాయ పిల్ల రసమని సచ్చిపోని నా ప్రేమ చూడకుండెల్లా.
కాని కాని పనగా కచ్చరించి ప్రేమ అడుగైతా నీ అడుగులలా. సామి, నా సామి, సామి, నా బంగారు సామి, నే తెంపబోను నీకిచ్చిన హామీ. సామి, నా బంగారు సామి, నే తెంపబోను నీకిచ్చిన హామీ.
ಮತ್ತೆ ಹಿಂಗೆ ಬೇರೆ ಸಿಕ್ಕಂತಾರೆ ಸಾಲ ಮಾಡೋ ಗೊತ್ತಿಲ್ಲ. ಹಂಗಾಗಿ ದಂಧೆ ಉಪಯೋಗ ಬಂದಲ್ಲ. ನೀನು ಎರ್ಗ ಒಳಗೆ ಸೇರ್ಕ, ನಾನು ನಮ್ಮ ಸಾವುಕಾರ ಕಡೆ ಫೈನಾನ್ಸ್ ಅವ್ರು ಸೇರ್ಸ್ಕಕ್ಕೆ. ಮತ್ತೆ ಈ ಬೇರೆ ಮಾಡೋ ದಂಧೆ ಬೇಡ.
ಆಯ್ತು ಹೋಗುವ.
ಆಗುದು ಬಾ.